ಓಂ ಸೋಮಕರ್ಮದೇತ್ಯಪ್ರಾಹ ವೇದಾಂತೇಷಾನ್ ಚರಪತಿಪುರಲಬ್ಧಂ ಶುಲ್ಕಮಾದಾದುಕಾಮಃ ಸುಂದರಮಂಗಲಬಂಧಂ ರಂಗನಾಥಸ್ಯ ದಾಸೃತಾತ್ ದ್ವಿಜಕುಲತಿಲಕಂ ತಂ ವಿಷ್ಣುತೀರ್ಥಂ ನಮಾಮಿ. ಓಂ ಶ್ರೀ ಗುರುಭ್ಯೋ ನಮಃ. ಅಸ್ಮತ್ಪರಮಗುರುಭ್ಯೋ ನಮಃ. ಶ್ರೀಮದೇ ರಾಮಾನುಜಾಯ ನಮಃ. ಓಂ ಗೋವಿಂದ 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 ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇಷ್ಟಾಬ್ಧೇ ಮೇರೋಃ ದಕ್ಷಿಣೆ ಪಾರ್ಶ್ವೇ. ತಯಾರಿ ಮಾಡ್ಕೊಂಡಿದ್ದೀರಿ.
ಇವೆಲ್ಲವೂ ಕೂಡ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಕೂತು ನಿರ್ಧಾರಗಳು ಆಗ್ಬೇಕಾಗ್ತದೆ. ನಾವು ಇಲ್ಲಿ ಬಹಿರಂಗವಾಗಿ ಯಾವುದೇ ರೀತಿ ಇವತ್ತು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇನೆ.
ಸರ್, ನೀವು ಕೂಡ ಸಾಕಷ್ಟು ಬಾರಿ ಹೇಳಿದ್ರಿ, ನಾನು ಸ್ಪರ್ಧೆ ಮಾಡಲ್ಲ, 3.5 ವರ್ಷ ನನ್ನ ಪಕ್ಷವನ್ನ ಸಂಘಟನೆ ಮಾಡ್ತೀನಿ ಅಂತ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಗೊತ್ತಾಗುತ್ತೆ.
ಆದ್ರೆ ಚನ್ನಪಟ್ಟಣದಲ್ಲಿ JDS ನಿಂದ ಯಾರು ಸ್ಪರ್ಧೆ ಮಾಡ್ಬೋದು ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು.
ಇವೆಲ್ಲವೂ ಕೂಡ ಕಾಲವೇ ನಿರ್ಧಾರ ಮಾಡುತ್ತಣ್ಣ. ಯಾಕೆಂದ್ರೆ ಈಗ ನಾವು ನಿಮಗೆ ಗೊತ್ತಿದೆ ಮಾಧ್ಯಮದ ಸ್ನೇಹಿತರಿಗೆ, ಈಗ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥ ಕೆಲಸ ಮಾಡ್ಬೋದು ಹೊರತುಪಡಿಸಿ ನಾನು ಬಂದು ಅಧಿಕೃತ ಘೋಷಣೆ ಮಾಡ್ತಕ್ಕಂಥದ್ದಕ್ಕೆ ಆಗೋದಿಲ್ಲ. ಇವೆಲ್ಲ ಪಕ್ಷದ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಕೂತು ತೀರ್ಮಾನ ಮಾಡಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಅಭ್ಯರ್ಥಿನೇ ಅಂತಿಮವಾಗಿ NDA ಅಭ್ಯರ್ಥಿ ಕಣಕ್ಕಿಳಿತಾರೆ.
ಸರ್, ಇವತ್ತು ಎತ್ತಿನ ಹೊಳೆಗೆ ನೀರು ಕೊಡುವಂತ ಯೋಜನೆಗೆ ಚಾಲನೆ ಕೊಡ್ತಾ ಇರುವಂತದ್ದು.
ಈಗ ಎತ್ತಿನಹೊಳೆ ನೀರಿನ ಯೋಜನೆಗೆ ನಮ್ಮೆಲ್ಲರ ಒಂದು ಸಹಮತ ಇದೆ. ಅಂತಿಮವಾಗಿ ನೀರಾವರಿ ವಿಷಯವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತೇನಾದ್ರೂ ಅತ್ಯಂತ ದೂರದೃಷ್ಟಿಯನ್ನ ಇಟ್ಕೊಂಡು ಒಂದು ಕಲ್ಪನೆಯನ್ನ ಕಟ್ಕೊಂಡು ನೀರಾವರಿ ಸಚಿವರಾಗಿ, ನೀರಾವರಿಯ ತಜ್ಞರಾಗಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಸಾಕಷ್ಟು ರಾಜ್ಯಕ್ಕೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ.
ಮೊಬೈಲ್ ತೆಗಿಯೋಣ, ಯಾರದು? ಏಯ್, ಮೊಬೈಲ್ ಇಂದ ತೆಗೋ ಅಂತ ಹೇಳಿ. ಏಯ್ ಏಯ್, ಮೊಬೈಲ್ ಇಂದ ತೆಗೋ. ಅದೇ ಅವ್ನು ಯಾವ
ಹಾಗಾಗಿ ಇವೆಲ್ಲವೂ ಯಾವುದೇ ವಿಚಾರಗಳಿರ್ಬೋದು, ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೀರಿನ ವಿಚಾರ.
ಆರ್ಡರ್ ಹಾಕೊಂಡು.
ಯಾಕೆಂದ್ರೆ ಇವತ್ತು ರೈತರುಗಳು ಒಳ್ಳೆಯ ಮಳೆ ಬೆಳೆ ಬೆಳಿಬೇಕು ಅಂತಕ್ಕಂಥದ್ದಾದ್ರೆ ನೀರಾವರಿ ಕಲ್ಪಿಸ್ಕೊಡ್ತಕ್ಕಂಥದ್ದು ಅತಿ ಅವಶ್ಯಕ. ಇವೆಲ್ಲದರ ವಿಚಾರವಾಗಿ ಇವತ್ತು ಜನತಾದಳ ಪಕ್ಷ ಎಂದೂ ಕೂಡ ಬೆಂಬಲವಾಗಿ ನಿಂತಿದೆ. Thank you.